ಎನ್ಆರ್ಐಗೆ ಅಚ್ಚರಿ ಹುಟ್ಟಿಸಿದ ಭಾರತ. ಯುಎಸ್ ವರ್ಸಸ್ ಭಾರತ ವ್ಯತ್ಯಾಸ ಅಜಗಜಾಂತರ. ಅಮೆರಿಕ ಅಂದರೆ ಬಹಳಷ್ಟು ಜನರಿಗೆ ಒಂದು ರೀತಿಯ ಕನಸಿನ ಲೋಕ. ಅಲ್ಲಿನ ಜೀವನ ಶೈಲಿ, ಡಾಲರ್ ಸಂಪಾದನೆ ಬಗ್ಗೆ ವಿಪರೀತ ವ್ಯಾಮೋಹ. ಆದರೆ ಕಳೆದ ಎಂಟು ವರ್ಷಗಳಿಂದ ಅಮೆರಿಕದಲ್ಲೇ ನೆಲೆಸಿದ ವ್ಯಕ್ತಿಯೊಬ್ಬರು ಇತ್ತೀಚೆಗೆ ಭಾರತಕ್ಕೆ ಬಂದಾಗ ಅವರಿಗೆ ದೊಡ್ಡ ಆಘಾತ ಕಾದಿತ್ತು. ಆ ಎನ್ಆರ್ಐ ಗೆಳೆಯ ಹಂಚಿಕೊಂಡ ವಿಚಾರಗಳನ್ನ ಭಾರತದಲ್ಲಿನ ಹೂಡಿಕೆದಾರ ಅಲೋಕ್ ಜೈನ್ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಆ ಪೋಸ್ಟ್ ಈಗ ಭಾರಿ ಚರ್ಚೆಗೆ ಕಾರಣವಾಗಿದೆ. ಅಷ್ಟಕ್ಕೂ ಆ ಎನ್ಆರ್ಐಗೆ ಭಾರತದಲ್ಲಿ ಕಂಡಿದ್ದೇನು? ಅಮೆರಿಕ ಮತ್ತು ಭಾರತದ ಜೀವನದ ನಡುವೆ ಇರೋ ಆ ಬೃಹತ್ ವ್ಯತ್ಯಾಸಗಳೇನು? ಇಲ್ಲಿದೆ ಅದರ ಬಗ್ಗೆ ಸಂಪೂರ್ಣ ವಿವರ. ಇಂಟರ್‌ನೆಟ್ ಬಿಲ್ ಐವತ್ತು ಸಾವಿರ, ಹಾಸ್ಪಿಟಲ್ ಖರ್ಚು ಹತ್ತು ಪಟ್ಟು ಜಾಸ್ತಿ. ಅಲೋಕ್ ಜೈನ್ ತಮ್ಮ ಎಕ್ಸ್ ಖಾತೆಯಲ್ಲಿ ಒಂದು ವಿಚಾರ ಹಂಚಿಕೊಂಡಿದ್ದಾರೆ. ಅವರ ಗೆಳೆಯನೊಬ್ಬ ಎಂಟು ವರ್ಷಗಳಿಂದ ಯುಎಸ್ನ ನ್ಯೂಯಾರ್ಕ್ನಲ್ಲಿ ವಾಸ ಮಾಡ್ತಿದ್ದಾರೆ. ಇತ್ತೀಚೆಗಷ್ಟೇ ಭಾರತಕ್ಕೆ ಬಂದಿದ್ದು, ಆತ ಭಾರತದ ನಗರಗಳ ಅಭಿವೃದ್ಧಿ, ಇಲ್ಲಿನ ವೇಗ, ಮುಖ್ಯವಾಗಿ ಇಲ್ಲಿನ ಸೇವೆಗಳ ಬೆಲೆಯನ್ನ ನೋಡಿ ಅಕ್ಷರಶಃ ಅಚ್ಚರಿಪಟ್ಟಿದ್ದಾರೆ. ಅಮೆರಿಕದಲ್ಲಿ ಐಷಾರಾಮಿ ಜೀವನ ನಡೆಸ್ತಿದ್ರು ಭಾರತದ ಕೆಲವು ಸೌಲಭ್ಯಗಳು ಅಮೆರಿಕಕ್ಕಿಂತ ಎಷ್ಟೋ ಪಟ್ಟು ಸುಲಭ ಮತ್ತು ಅಗ್ಗ ಅನ್ನೋದು ಅವರ ವಾದ. ಮೊದಲನೇದಾಗಿ ಆತ ಪ್ರಸ್ತಾಪಿಸಿದ್ದು ಮೊಬೈಲ್ ಮತ್ತು ಇಂಟರ್ನೆಟ್ ಬಿಲ್ಗಳ ಬಗ್ಗೆ. ನ್ಯೂಯಾರ್ಕ್ನಲ್ಲಿ ನಾಲ್ಕು ಜನ ಇರೋ ಅವರ ಕುಟುಂಬದ ಮೊಬೈಲ್ ಮತ್ತು ಇಂಟರ್ನೆಟ್ ಬಿಲ್ಗಳು ತಿಂಗಳಿಗೆ ಸುಮಾರು ಆರ್ನೂರು ಡಾಲರ್ವರೆಗೂ ತಲುಪಬಹುದು. ಅಂದ್ರೆ ನಮ್ಮ ರೂಪಾಯಿ ಲೆಕ್ಕದಲ್ಲಿ ಸುಮಾರು ಐವತ್ತು ಸಾವಿರ ರೂಪಾಯಿಗಳು. ಜಸ್ಟ್ ಇಮ್ಯಾಜಿನ್ ಮಾಡಿ, ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಕೇವಲ ಫೋನ್, ಇಂಟರ್ನೆಟ್ ಬಿಲ್ಗೆ ಕೊಟ್ರೆ ತಿಂಗಳಲ್ಲಿ ಉಳಿಯೋದೇನು? ಆದರೆ ಭಾರತದಲ್ಲಿ ಹೇಗೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ವಿಶ್ವದಲ್ಲೇ ಅತಿ ಕಡಿಮೆ ದರದಲ್ಲಿ ಡೇಟಾ ಸಿಗುವ ದೇಶಗಳಲ್ಲಿ ಭಾರತ ಕೂಡ ಒಂದು. ತಿಂಗಳಿಗೆ ಐನೂರರಿಂದ ಸಾವಿರ ರೂಪಾಯಿನಲ್ಲಿ ನಮಗೆ ಅನ್ಲಿಮಿಟೆಡ್ ಇಂಟರ್ನೆಟ್ ಸಿಗುತ್ತೆ, ಫ್ರೀ ಕಾಲ್ಸ್ ಒಳಗೊಂಡಿರುತ್ತೆ. ಈ ವ್ಯತ್ಯಾಸ ಅವರನ್ನ ದೊಡ್ಡ ಮಟ್ಟದಲ್ಲಿ ಕಾಡಿದೆ. ಆದರೆ ಸಾಮಾನ್ಯವಾಗಿ ನ್ಯೂಯಾರ್ಕ್ ಅಂತ ಸಿಟಿಗಳಲ್ಲಿ ಹೈ ಸ್ಪೀಡ್ ಇಂಟರ್ನೆಟ್ ಕನೆಕ್ಷನ್ ತಿಂಗಳಿಗೆ ಎಪ್ಪತ್ತರಿಂದ ನೂರು ಡಾಲರ್ ಒಳಗೆ ಸಿಗುತ್ತೆ ಅನ್ನೋದು ಬಹಳಷ್ಟು ಜನರ ವಾದ.
ಇನ್ನು ಆರೋಗ್ಯದ ವಿಷಯಕ್ಕೆ ಬಂದರೆ ಅಮೆರಿಕದಲ್ಲಿ ನಾಲ್ಕು ಜನರ ಕುಟುಂಬಕ್ಕೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂದರೆ ವರ್ಷಕ್ಕೆ ಸುಮಾರು ಮೂವತ್ತು ಸಾವಿರ ಡಾಲರ್ ಖರ್ಚಾಗುತ್ತೆ. ಅಂದರೆ ಸುಮಾರು ಇಪ್ಪತ್ತೇಳು ಲಕ್ಷ ರೂಪಾಯಿಗಳು. ಭಾರತದಲ್ಲಿ ವೈದ್ಯಕೀಯ ಸೇವೆಗಳು ಎಲ್ರಿಗೂ ಸುಲಭವಾಗಿ ಸಿಗುತ್ತೆ ಅನ್ನೋದು ಆ ಎನ್ ಆರ್ I ಗೆಳೆಯನ ಅಭಿಪ್ರಾಯ. ಇದಕ್ಕೆ ತಾಳೆ ಆಗೋ ಹಾಗೆ ಮತ್ತೊಬ್ಬರು ಇನ್ನೊಂದು ಉದಾಹರಣೆ ಕೊಟ್ಟಿದ್ದಾರೆ. ನ್ಯೂ ಜೆರ್ಸಿಯಲ್ಲಿ ಅವರ ಸಂಬಂಧಿಕರೊಬ್ಬರಿಗೆ ಹೆರಿಗೆ ಆದಾಗ ಆದ ಆಸ್ಪತ್ರೆ ಬಿಲ್ ಹದಿನೆಂಟು ಸಾವಿರ ಡಾಲರ್ ಅಂತೆ. ಅಂದರೆ ಸುಮಾರು ಹದಿನಾರು ಲಕ್ಷ ರೂಪಾಯಿಗಳು. ವಿಮೆ ಹಣ ಕಳೆದ್ರೂ ಅವರ ಕೈಯಿಂದ ನಾಲ್ಕು ಸಾವಿರ ಡಾಲರ್ ಕಟ್ಟಬೇಕಾಯ್ತು. ಅದೇ ಭಾರತದಲ್ಲಿ ಯಾವುದೇ ಖಾಸಗಿ ಆಸ್ಪತ್ರೆಯಲ್ಲಿ ಹೆರಿಗೆ ಆದರೂ ಎಂಬತ್ತು ಸಾವಿರದಿಂದ ಎರಡು ಲಕ್ಷ ರೂಪಾಯಿಗಳಲ್ಲಿ ಮುಗಿದು ಹೋಗುತ್ತೆ. ಯು ಎಸ್ನಲ್ಲಿ ಸಂಬಳ, ಖರ್ಚು ಎರಡೂ ಜಾಸ್ತಿ. ಅಲ್ಲಿರೋದು ಇಲ್ಲಿಲ್ಲ, ಇಲ್ಲಿರೋದು ಅಲ್ಲಿಲ್ಲ. ಅಮೆರಿಕದಲ್ಲಿ ಮನೆ ಖರೀದಿಸೋದಷ್ಟೇ ಅಲ್ಲ, ಅದನ್ನ ನಿಭಾಯಿಸೋದು ಕೂಡ ಕಷ್ಟ. ಅಲ್ಲಿ ವರ್ಷಕ್ಕೆ ಆಸ್ತಿ ಮೌಲ್ಯದ ಸುಮಾರು ಎರಡು ಪರ್ಸೆಂಟ್ನಷ್ಟು ಆಸ್ತಿ ತೆರಿಗೆ ಕಟ್ಟಬೇಕಾಗುತ್ತೆ. ಭಾರತದಲ್ಲಿ ಈ ತೆರಿಗೆ ಪ್ರಮಾಣ ಅಮೆರಿಕಕ್ಕೆ ಹೋಲಿಸಿದ್ರೆ ತುಂಬಾ ಕಡಿಮೆ. ಇದರಿಂದಾಗಿ ಭಾರತದಲ್ಲಿ ಮಧ್ಯಮ ವರ್ಗದವರು ಕೂಡ ಸ್ವಂತ ಮನೆ ಹೊಂದುವ ಕನಸು ಕಾಣಬಹುದು ಅನ್ನೋದು ಅಲ್ಲಿಂದ ಬಂದವರ ಅನಿಸಿಕೆ. ಇನ್ನು ಸಾಮಾನ್ಯವಾಗಿ ಎನ್ ಆರ್ ಐಗಳು ಇಷ್ಟಪಡ್ತಿರೋದು ಇಲ್ಲಿನ ಡಿಜಿಟೈಸೇಷನ್. ಸಣ್ಣ ಪಾನಿಪುರಿ ಅಂಗಡಿಯಿಂದ ಹಿಡಿದು ದೊಡ್ಡ ಮಾಲ್ಗಳವರೆಗೂ ಈಗ ಭಾರತದಲ್ಲಿ ಯು ಪಿ ಐ ಮೂಲಕ ಪೇಮೆಂಟ್ ಮಾಡಬಹುದು. ಅಮೆರಿಕದಂತಹ ದೇಶಗಳಲ್ಲೂ ಇಷ್ಟು ವೇಗವಾಗಿ ಡಿಜಿಟಲ್ ಪೇಮೆಂಟ್ ವ್ಯವಸ್ಥೆ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಬಂದಿಲ್ಲ. ಮುಖ್ಯವಾಗಿ ಸರ್ವಿಸ್ಗಳು ಭಾರತದಲ್ಲಿ ಬೇಗ ಸಿಗುತ್ತೆ. ಅಮೆರಿಕದಲ್ಲಿ ಯಾವುದಾದ್ರೂ ಕೆಲಸಕ್ಕೆ ಜನರನ್ನ ಕರೆಯೋದು, ಸರ್ವಿಸ್ ಪಡೆಯೋದು ತುಂಬಾ ದುಬಾರಿ. ಆದರೆ ಭಾರತದಲ್ಲಿ ಹತ್ತೇ ನಿಮಿಷಗಳಲ್ಲಿ ಮನೆ ಬಾಗಿಲಿಗೆ ಸಾಮಾನುಗಳು ಬರ್ತವೆ. ಈ ಸೌಕರ್ಯ ಅಮೆರಿಕದವರಿಗೆ ಒಂದು ದೊಡ್ಡ ಮ್ಯಾಜಿಕ್ನಂತೆ ಕಾಣುತ್ತೆ. ಇನ್ನು ನೆಟ್ಟಿಗರಿಂದಲೂ ಅಮೆರಿಕ ಮತ್ತೆ ಇಂಡಿಯಾದ ಹೋಲಿಕೆಯ ಚರ್ಚೆಗೆ ಮಿಶ್ರ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇದೆ. ಕೆಲವರು ಭಾರತದ ಮೂಲಭೂತ ಸೌಕರ್ಯಗಳನ್ನ ಪ್ರಶ್ನೆ ಮಾಡಿದ್ದಾರೆ. ಅಮೆರಿಕದಲ್ಲಿ ಗಾಳಿಯ ಗುಣಮಟ್ಟ ಅದ್ಭುತವಾಗಿದೆ, ಅಲ್ಲಿನ ರಸ್ತೆಗಳು ಚೆನ್ನಾಗಿವೆ, ವಾಕಿಂಗ್ ಮಾಡೋಕ್ಕೆ ಫುಟ್ಪಾತ್ಗಳಿವೆ, ಅದೆಲ್ಲಕ್ಕಿಂತ ಮುಖ್ಯವಾಗಿ ಅಲ್ಲಿನ ಸಂಬಳ ಸಿಕ್ಕಾಪಟ್ಟೆ ಜಾಸ್ತಿ ಇರೋದನ್ನ ಪ್ರಸ್ತಾಪಿಸಿದ್ದಾರೆ. ಮತ್ತೊಬ್ಬರು ಪೋಸ್ಟ್ ಮಾಡಿ ಅಲ್ಲಿನ ಸಂಬಳ ಜಾಸ್ತಿ ಇರೋದ್ರಿಂದ ಖರ್ಚು ಕೂಡ ಜಾಸ್ತಿ ಇರುತ್ತೆ. ಅಲ್ಲಿನ ಸರಾಸರಿ ಸಂಬಳ ಅರವತ್ತು ಸಾವಿರ ಡಾಲರ್ ಆಗಿದ್ರೆ ಭಾರತದಲ್ಲಿ ವೇತನಗಳಲ್ಲಿ ತೀರಾ ವ್ಯತ್ಯಾಸಗಳಿವೆ. ಹಾಗಾಗಿ ನೇರ ಹೋಲಿಕೆ ಮಾಡೋದು ಸರಿಯಲ್ಲ. ಅಲ್ಲದೆ ಅಮೆರಿಕದಲ್ಲಿ ಆಸ್ತಿ ತೆರಿಗೆ ಹೆಚ್ಚಾಗಿದ್ರೂ ಅಲ್ಲಿನ ಸರ್ಕಾರಿ ಶಾಲೆಗಳು ಮತ್ತು ಪಾರ್ಕ್ಗಳು ವಿಶ್ವ ದರ್ಜೆಯ ಸೌಲಭ್ಯಗಳನ್ನ ಕೊಡ್ತಾ ಇವೆ ಅಂತ ತಿಳಿಸಿದ್ದಾರೆ.
ಒಟ್ಟಾರೆಯಾಗಿ ಹೇಳೋದಾದರೆ ಭಾರತ ಈಗ ವೇಗವಾಗಿ ಬೆಳೀತಿರೋ ಆರ್ಥಿಕತೆ ಅನ್ನೋದು ಸುಳ್ಳಲ್ಲ. ಅಮೆರಿಕದಿಂದ ಬರುವವರು ಇಲ್ಲಿನ ಬದಲಾವಣೆಗಳನ್ನು ನೋಡಿ ಹೆಮ್ಮೆ ಪಡ್ತಿದ್ದಾರೆ. ಭಾರತದಲ್ಲಿ ಬದುಕು ಅಗ್ಗವಾಗಿರಬಹುದು, ಆದರೆ ಜೀವನದ ಗುಣಮಟ್ಟ ಸುಧಾರಿಸೋಕೆ ನಾವು ಇನ್ನೂ ಬಹಳಷ್ಟು ದೂರ ಸಾಗಬೇಕಿದೆ. ನಿಮ್ಮ ಪ್ರಕಾರ ಭಾರತದ ಜೀವನ ಶ್ರೇಷ್ಠನಾ ಅಥವಾ ಅಮೆರಿಕದ ಸೌಲಭ್ಯಗಳು ಉತ್ತಮನಾ? ಅಮೆರಿಕದಲ್ಲಿ ಸಾವಿರಾರು ಡಾಲರ್ ಸಂಬಳ ಪಡೆದು ಅಲ್ಲಿನ ಖರ್ಚುಗಳನ್ನು ಭರಿಸೋದು ಲೇಸ ಅಥವಾ ಭಾರತದಲ್ಲೇ ಕಡಿಮೆ ಖರ್ಚಿನಲ್ಲಿ ಆರಾಮಾಗಿರೋದು ಲೇಸ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.